ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿನ ನೋಡಿ ಶ್ರಾವಣಿ ಯಾಕೆ ಕಣ್ಣೀರು ಅಂತಾಳೆ. ಏನಿಲ್ಲ ಅಂತಾಳೆ ದೃಷ್ಟಿ. ದತ್ತನ ನೋಡ್ತಾಳೆ. ಅರ್ಥ ಆಯಿತು, ಗಂಡ ನಿರೀಕ್ಷೆಗೂ ಮೀರಿ ಕಾಳಜಿ ತೋರಿಸಿದಾಗ ಹೆಂಡತಿ ಕಣ್ಣೀರ್ ಮೂಲಕ ಕೃತಜ್ಞತೆಯನ್ನು ತೋರಿಸ್ತಾಳೆ. ದೃಷ್ಟಿ, ಇದು ಅಜ್ಜಿ ಕಾಲದ ಅಡಿಗೆ ಪುಸ್ತಕ, ಹಳೆ ಕಾಲದ ಅಡುಗೆಗಳೆಲ್ಲ ಇದರಲ್ಲಿದೆ. ನಿನ್ನ ಗಂಡಂಗೆ ಅಡುಗೆ ಅಂದರೆ ತುಂಬ ಇಷ್ಟ ಅಂತ ನನಗೆ ಗೊತ್ತು, ಹಾಗೆ ಅವರಿಗೆ ತುಂಬ ಇಷ್ಟವಾಗಿ ಅಡುಗೆ ಮಾಡೋದು ನೀವೇ ಅಂತಲೂ ಗೊತ್ತು, ತಗೋ ಅಂತಾಳೆ ಶ್ರಾವಣಿ. ಅವ್ರು ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ರ ಅಂತಾಳೆ ದೃಷ್ಟಿ. ಮೊದಲು ದತ್ತ ಅವರು ಇಷ್ಟೆಲ್ಲ ಮಾತಾಡ್ತಿರ್ಲಿಲ್ಲ, ಆದರೆ ಈ ಸರ್ತಿ ತುಂಬ ಮಾತಾಡಿದರು. ಅದರಲ್ಲಿ ಹೆಚ್ಚಿನ ಪಾಲು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು. ದತ್ತ ಅವರು ಒರಟ, ಕರುಣೆ ಇಲ್ಲದವರು, ಕ್ರೂರಿ ಅಂತ ತುಂಬ ಕಥೆನ ಕೇಳಿದ್ದೀನಿ. ಅದೇ ಥರ ಅವರನ್ನು ತುಂಬ ಸಲ ನೋಡಿದ್ದೀನಿ. ಆದರೆ ಈ ಸಲ ಮಾತ್ರ ಅವರು ತುಂಬ ಬದಲಾಗಿದ್ದಾರೆ. ಡಾನ್ ಥರ ಕಾಣಿಸ್ತಿದ್ದ ದತ್ತ ಇವಾಗ ಫ್ಯಾಮಿಲಿ ಮ್ಯಾನ್ ಥರ ಕಾಣಿಸ್ತಿದ್ದಾರೆ ಅಂತಾಳೆ ಶ್ರಾವಣಿ. ದತ್ತನ ನೋಡ್ತಾ ಏನು ಹೇಳ್ತಿದ್ದೀರಾ, ಕೇಳೋದಕ್ಕೆ ಹಿತವಾಗಿದೆ ಅಂತಾಳೆ ದೃಷ್ಟಿ. ದತ್ತ ಅವರು ನಿಮ್ಮ ಬಗ್ಗೆ ತುಂಬ ಕಾಳಜಿ ಮಾಡ್ತಾರೆ. ನೀವು ಕಾಣದೇ ಇದ್ದಾಗ ಅವರು ಟೆನ್ಷನ್ ಆಗಿದ್ದು, ಕಾಡಲ್ಲಿ ಆನೆ ದಾಳಿ ಮಾಡುತ್ತೆ, ಡೇಂಜರ್ಸ್ ಅಂತ ಹೇಳಿದರು. ನಿಮ್ಮನ್ನು ಕಾಪಾಡೋದಕ್ಕೆ ಗೋಸ್ಕರ ಅವ್ರು ಕಾಡಿಗೆ ಹೋಗಿದ್ದನ್ನು ನೋಡಿದರೆ ಅದರಲ್ಲೇ ಗೊತ್ತಾಗುತ್ತೆ ದತ್ತ ಅವರು ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ ಅಂತ. ಇಷ್ಟು ಪ್ರೀತಿ ಮಾಡೋ ಗಂಡನ ಪಡೆದಿದ್ದೀರಲ್ಲ, ನೀವೇ ಅದೃಷ್ಟವಂತರು. ದತ್ತ ಅವರು ನಿಮ್ಮ ಮೊದಲನೇ ಪ್ರೀತಿ ಅಂತ ಗೊತ್ತಾಯಿತು. ಮೊದಲನೇ ಪ್ರೀತಿ ಜೀವನದ ಸಂಗಾತಿಯಾಗಿ ಸಿಗೋದು ಪುಣ್ಯವಂತರಿಗೆ ಮಾತ್ರ. ಆ ಪುಣ್ಯ ನೀವು ಮಾಡಿದಿರ. ನಿಮ್ಮ ಜೀವನ ಹಾಲು ಜೇನಿನ ಥರ ಇರಲಿ ಅಂತ ದೃಷ್ಟಿನ ಶ್ರಾವಣಿ ತಪ್ಕೋತಾಳೆ. ಈಚೆ ದತ್ತ ನೇತ್ರ ಅಕ್ಕ ಎಲ್ಲಿ ಅಂತಾನೆ. ಇನ್ನೇನು ಬಂದುಬಿಡ್ತಾಳೆ ಅಂತಾಳೆ ನೇತ್ರ. ಬಂದೆ ದತ್ತು ಅಂತ ಶರು ಬರ್ತಾಳೆ. ದತ್ತು, ನೀನು ಆರಾಮಾಗಿ ಕೂತ್ಕೋ, ನಾನು ಬಳ್ಳಾರಿವರೆಗೂ ಆರಾಮಾಗಿ ಗಾಡಿ ಓಡಿಸ್ತೀನಿ ಅಂತಾನೆ ಬಜರಂಗಿ. ಅಕ್ಕ ನಿನ್ನ ಬ್ಯಾಗ್ ಎಲ್ಲಿ ಅಂತಾನೆ ದತ್ತ. ನನಗೆ ಸಿಕ್ಕಾಪಟ್ಟೆ ತಲೆನೋವುತ್ತಿದೆ, ಸ್ವಲ್ಪ ರೆಸ್ಟ್ ಮಾಡಿ ಹೊರಡ್ತೀನಿ, ನೀವು ಇವಾಗ ಹೊರಟ್ರೆ ಕತ್ತಲಾಗೋದ್ರೊಳಗೆ ರೀಚ್ ಆಗ್ಬೋದು ಅಂತಾಳೆ ಶರು. ಪರವಾಗಿಲ್ಲ ಅಕ್ಕ, ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತಾನೆ ದತ್ತ. ನನಗೋಸ್ಕರ ವೆಯ್ಟ್ ಮಾಡೋದು ಬೇಡ, ನೀವು ಹೊರಡಿ, ನಾವು ಶ್ರಾವಣಿಯವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದಾಗುತ್ತೆ ಅಂತ ನಿಮ್ಮ ಹಿಂದೆನೇ ಬರ್ತೀನಿ ಅಂತಾಳೆ ಶರು. ಶ್ರಾವಣಿಯವರೇ, ಅಕ್ಕಂಗೆ ತಲೆನೋವಂತೆ, ನಿಮ್ಮ ಆಯುರ್ವೇದ ಔಷಧಿ ಇದ್ದರೆ ಕೊಡಿ ಅವರಿಗೆ ಅಂತಾನೆ ದತ್ತ. ಕೊಡ್ತೀನಿ ಅಂತಾಳೆ ಶ್ರಾವಣಿ. ಶ್ರಾವಣಿಯವರೇ ತುಂಬ thanks, ಬರ್ತೀನಿ ಅಂತಾನೆ ದತ್ತ. ಎಲ್ಲರೂ ಹೋಗ್ತಾರೆ. ಸ್ವಲ್ಪ ಮುಂದೆ ಬಂದಾಗ ಸೀಮಾನ ನೋಡಿ ದತ್ತ ಕಾರ್ ನಿಲ್ಲಿಸು ಅಂತ ಓಡಿ ಬರ್ತಾನೆ. ಆದರೆ ಸೀಮಾ ಅಲ್ಲೆಲ್ಲೂ ಇರಲ್ಲ. ಆಗ ದೃಷ್ಟಿನೂ ಬಂದು, ರೀ ಏನಾಯಿತು ರೀ, ಯಾಕೆ ಹೀಗೆ ಓಡಿ ಬಂದ್ರಿ ಅಂತಾಳೆ. ಏನಿಲ್ಲ ನಡಿ ಅಂತ ದತ್ತ ಪುನಃ ಕಾರಲ್ಲಿ ಬಂದು ಕೂತ್ಕೋತಾನೆ. ನಂತರ ಅಲ್ಲಿಂದ ಎಲ್ಲರೂ ಬರ್ತಾರೆ. ಈಚೆ ಮನೆಯಲ್ಲಿ ದೃಷ್ಟಿ ರೂಮಲ್ಲಿ ಕೂತ್ಕೊಂಡು ಬಟ್ಟೆನ ತೆಗೆದಿಡುವಾಗ ದತ್ತ ಅವಳಿಗೆ ಹಾಕಿದ ಜಾಕೆಟನ್ನು ಹಿಡ್ಕೊಂಡು ಎಲ್ಲ ನೆನ್ಪು ಮಾಡ್ಕೋತಾ, ನಡೆದಿದ್ದೆಲ್ಲ ಒಂದು ಕನಸು ಅಂತ ಅನಿಸ್ತಿದೆ. ನಾನು ನಿಮ್ಮ ಜೊತೆಗೆ ಹನಿಮೂನಿಗೆ ಬರ್ತೀನಿ ಅಂತ ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ಹಾಗೆ ಏನಾದರೂ ಹೋದರೆ ದೊಡ್ಡ ಜಗಳ ಆಗುತ್ತೆ, ನಮ್ಮಿಬ್ಬರ ಸಂಬಂಧದಲ್ಲಿ ಬಿರುಕು ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಯಾವತ್ತೂ ಇಲ್ಲದೆ ಇರೋಷ್ಟು ಹತ್ತಿರ ಆಗಿದ್ದೀವಿ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನ್ನ ಹೃದಯ ಜೋರಾಗಿ ಬಡಿಯುತ್ತೆ ಅಂತಾಳೆ. ಆಗ ಡೋರ್ ಬಡ್ದಿದ್ದನ್ನು ನೋಡಿ ಬಂದೇ ರೀ ಅಂತ ದೃಷ್ಟಿ ಡೋರ್ ಓಪನ್ ಮಾಡಿದರೆ ಅಲ್ಲಿ ಶರು ನಿಂತಿರ್ತಾಳೆ. ಯಾಕೆ ದೃಷ್ಟಿ, ನಾನು ಒಳಗೆ ಬರ್ತಿದ್ದ ಹಾಗೆ ನಿನ್ನ ನಗು ಒಳಗೋಯ್ತಾ? ಇನ್ಮೇಲೆ ಕದ್ಮುಚ್ಚಿ ನಗೋದನ್ನು ಕಲ್ತ್ಕೊಂಡು ಬಿಡು, ಯಾಕಂದರೆ ಈಗ ನಕ್ಕಿದ್ದೆ ನಿನ್ನ ಕೊನೆ ನಗು, ಇನ್ಮುಂದೆ ನಿನ್ನ ಪಾಲಿಗೆ ಬರೀ ಕಣ್ಣೀರೇ ಅಂತಾಳೆ ಶರು. ಇಲ್ಲಿವರೆಗೂ ಬರೋ ಕಷ್ಟ ಯಾಕೆ ತೊಗೊಂಡ್ರಿ ಚಿಕ್ಕಮ್ಮವ್ರೆ ಅಂತಾಳೆ ದೃಷ್ಟಿ. ಕಷ್ಟ ತೊಗೊಂಡ್ಲಿಲ್ಲ, ಕಷ್ಟ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ ಅಂತ ಅಲ್ಲಿರೋ ಬಟ್ಟೆನ ಹಿಡ್ಕೊಂಡು, ಇದೇನು ದೃಷ್ಟಿ ಇಷ್ಟೊಂದು ಬಟ್ಟೆನ ಇಟ್ಕೊಂಡಿದ್ಯಾ, ಒಂದು ಕೆಲಸ ಮಾಡು, ಇದ್ರ ಜೊತೆ ಮಿಕ್ಕಿರೋ ನಿನ್ನ ಬಟ್ಟೆನ ಪ್ಯಾಕ್ ಮಾಡಿ ಇಟ್ಕೊ, ಇಲ್ಲಿಗೆ ಈ ಮನೆ ಸೊಸೆ ಅನ್ನೋ ನಿನ್ನ ಪ್ರಯಾಣ ಮುಗೀತು ಅಂತಾಳೆ ಶರು.
ಈಚೆ ದತ್ತ ಡ್ರಿಂಕ್ಸ್ ಮಾಡ್ತಾ ಕೂತ್ಕೊಂಡಿರುವಾಗ ಜೀವನದಲ್ಲಿ ಯಾವಾಗಲೂ ಬ್ಯುಸಿಯಾಗಿರಬೇಕು ಅಂತಾರೆ, ಆದರೆ ಜೀವನ ನನ್ನನ್ನು ಕಷ್ಟದಲ್ಲಿ ಬ್ಯುಸಿಯಾಗಿಟ್ಟಿದೆ. ಭಗವಂತ ನನಗೂ ಸ್ವಲ್ಪ ಬ್ರೇಕ್ ಕೊಡಪ್ಪ, ನಾನು ಮನುಷ್ಯನೇ, ನನಗೆ ಸ್ವಲ್ಪ ಟೈಮ್ ಕೊಡು. ಹೋಗಲಿ, ನನಗೊಬ್ಬನಿಗೆ ಕಷ್ಟ ಕೊಡ್ತೀಯಾ, ನನ್ನ ಜೊತೆಗೆ ನನ್ನ ಮನೆಯವರಿಗೂ ನನ್ನ ಪ್ರೀತಿಸೋರಿಗೂ ಎಲ್ಲರಿಗೂ ಕಷ್ಟ ಕೊಡ್ತೀಯಾ. ಮುಂಚೆ ಸೀಮಾ ಮಾಡಿದ ಮೋಸದಿಂದ ನನ್ನ ಮನೆಯವರೆಲ್ಲ ಕಷ್ಟಪಟ್ಟರು, ಈಗ ಅವ್ರ ಜೊತೆಗೆ ದೃಷ್ಟಿನೂ ಸೇರಿಕೊಂಡ್ಲು ಅಂತ ಗ್ಲಾಸನ್ನು ತಗೊಳ್ಬೇಕು ಅನ್ನುವಾಗ ಸೀಮಾ ಆ ಗ್ಲಾಸನ್ನು ತೆಗಿತಾಳೆ. ಆಗ ದತ್ತ ದೃಷ್ಟಿ, ನಾನು ಕುಡೀತಾ ಇಲ್ಲ, ಯೋಚನೆ ಮಾಡ್ತಿದ್ದೀನಿ, ನೀನು ಹೋಗಿ ನಾನು ಬರ್ತೀನಿ ಅಂತ ತಿರುಗುವಾಗ ಅಲ್ಲಿ ಸೀಮಾ ನಿಂತಿರ್ತಾಳೆ. ಸೀಮಾ, ನೀನಾ, ಇಲ್ಲೇನು ಮಾಡ್ತಿದ್ಯಾ, ಒಳಗೆ ಹೇಗೆ ಬಂದೆ, ಏನು ಮುಖ ಹಾಗೆ ನೋಡ್ತಿದ್ಯಾ, ನಿನ್ನ ಒಳಗೆ ಯಾರು ಬಿಟ್ಟರು ಅಂತಾನೆ ದತ್ತ. ನನ್ನ ನೆನಪು ನಿನ್ನಿಂದ ದೂರ ಹೋಗ್ತಾನೇ ಇಲ್ಲ ಅಲ್ವಾ ದತ್ತಾತ್ರೇಯ, ನೀನು ನನ್ನ ಜೊತೆ ಕಳೆದಿದ್ದ ಪ್ರತಿ ಕ್ಷಣ ನಾವು ಇವತ್ತಿಗೂ ನಿನಗೆ ನೆನಪೇ ನೆನಪಾಗಿ ಕಾಡ್ತಿದ್ದೆ ಅಲ್ವಾ ಅಂತ ಗ್ಲಾಸನ್ನು ಕೊಡ್ತಾಳೆ ಸೀಮಾ. ನೆನಪುಗಳೆಲ್ಲ ಬರೀ ನೋವುಗಳಷ್ಟೇ, ಇಷ್ಟಕ್ಕೂ ನಿನ್ನ ಮನೆಯೊಳಗೆ ಹೇಗೆ ಬಂದೆ, ಯಾರು ನಿನ್ನ ಬಿಟ್ಟರು ಒಳಗೆ, ಮನೆ ಹೊಸ್ತಿಲು ತುಳಿಬಾರ್ದು, ಏನೇ ಮಾತಾಡೋದಿದ್ರು ಮನೆ ಆಚೆ ಇಟ್ಕೊ, ಮನೆ ಒಳಗಲ್ಲ, ಮೊದಲು ಹೋಗು ಅಂತ ತಿರುಗುವಾಗ ಅಲ್ಲಿ ಸೀಮಾ ಇರಲ್ಲ. ಸೀಮಾ, ಏಯ್ ಸೀಮಾ ಅಂತ ಕೂಗ್ತಾ ಸೀಮಾ ನಿಜವಾಗ್ಲೂ ಬಂದಿದ್ಲಾ ಅಥವಾ ನನ್ನ ಭ್ರಮೆನಾ ಅಂತ ಸೀಮಾನ ಕರೀತಾ ಹೋಗ್ತಾನೆ ದತ್ತ. ಈಚೆ ಶರು, ಯಾಕೆ ಹಾಗೆ ನೋಡ್ತಿದ್ಯಾ, ನನ್ನ ಮಾತಲ್ಲಿ ನಿನಗೆ ನಂಬಿಕೆ ಇಲ್ವಾ, ನಂಬಿಕೆ ಬರುವಂಥ ಒಂದು ವಿಷಯ ಹೇಳ, ಸೀಮಾ ವಾಪಸ್ ಬಂದಿದ್ದಾಳೆ, ನಿನಗೆ ಸೀಮಾ ಯಾರು ಅಂತಲೇ ಗೊತ್ತಿಲ್ವಲ್ಲ, ಪರವಾಗಿಲ್ಲ, ನೋ ಪ್ರಾಬ್ಲಮ್, ನಾನು ನಿನಗೆ ಹೇಳ್ತೀನಿ. ಸೀಮಾ ದತ್ತಾತ್ರೇಯಂಗೆ ಪ್ರೀತಿ ಕಲಿಸ್ಕೊಟ್ಟವಳು, ಅವನ ಹೃದಯದಲ್ಲಿ ರಾಣಿ ಹಾಗೆ ಮೆರೆದವಳು, ನಮ್ಮ ದತ್ತುನ ಫಸ್ಟ್ ಆ್ಯಂಡ್ ಲಾಸ್ಟ್ ಲವ್, ಈಗ ಮತ್ತೆ ಅವನ ಜೀವನದಲ್ಲಿ ಎಂಟ್ರಿ ಕೊಟ್ಟಿದ್ದಾಳೆ ಅಂತಾಳೆ ಶರು. ಆಗ ದೃಷ್ಟಿ ಕಣ್ಣೀರನ್ನು ಒರೆಸ್ಕೊಂಡು ಬಟ್ಟೆನ ಎತ್ಕೊಂಡು, ಗಂಡ ಹೆಂಡತಿ ವಿಷಯಕ್ಕೆ ನೀವ್ಯಾಕೆ ಮೂಗು ತೂರಿಸ್ತಿದ್ದೀರಿ ಅಂತಾಳೆ. ನಾನು ಮೂಗು ತೂರಿಸ್ತಿಲ್ಲ, ನಾನೇ ತೂರ್ಕೊಂಡು ನಿಮ್ಗಳ ಮಧ್ಯೆ ನಿಂತಿದ್ದೀನಿ, ಸೂತ್ರಧಾರಿಯಾಗಿ ನಿಮ್ಮನ್ನೆಲ್ಲ ಆಡಿಸ್ತಿದ್ದೀನಿ, ನೀವು ನಾನು ಆಡಿಸಿದ ಹಾಗೆ ಆಡ್ತಿದ್ದೀರಾ, ನಿಮಗೇನು ಅನಿಸುತ್ತೆ? ಇಷ್ಟು ವರ್ಷ ತಲೆ ಮರೆಸ್ಕೊಂಡಿದ್ದ ಸೀಮಾ ಈಗ ವಾಪಸ್ ಬಂದಿದ್ದಾಳೆ ಅಂದರೆ ಅವಳಾಗೆ ಬಂದಿದ್ದಾಳೆ ಅನ್ಸುತ್ತಾ ಅಂತಾಳೆ ಶರು. ಆಗ ದೃಷ್ಟಿ ಕೈನಲ್ಲಿರೋ ಬಟ್ಟೆ ಕೆಳಗಡೆ ಬೀಳುತ್ತೆ. ದೃಷ್ಟಿ ಶಾಕ್ ಆಗಿಬಿಡ್ತಾ ಅಂತಾಳೆ ಶರು. ನನ್ನ ಕಿಡ್ನಾಪ್ ಮಾಡಿ ಕೊಲ್ಲೋದಿಕ್ಕೆ ನೋಡಿದ್ರಿ, ಈಗ ಆ ಸೀಮಾನ ವಾಪಸ್ ಕರ್ಕೊಂಡು ಬಂದು ನಮ್ಮ ಬದುಕನ್ನು ಬಂಗಾರ ಮಾಡಿದ ಆ ದೇವರ ಜೀವನದಲ್ಲಿ ಆಟ ಆಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ ಅಂತಾಳೆ ದೃಷ್ಟಿ. ಆಗಲ್ಲ, ಖುಷಿ ಆಗುತ್ತೆ. ನಾನು ಮೊದಲೇ ಹೇಳಿದ್ದೀನಿ, ದತ್ತನ ನರಳಿಸೋದಕ್ಕೆ ನಾನು ಯಾವ ಲೆವೆಲಿಗೆ ಬೇಕಿದ್ರೂ ಇಳಿತೀನಿ. ನನಗೆ ಸೇಡು ದ್ವೇಷ ಅಷ್ಟೇ ಮುಖ್ಯ. ಅದಕ್ಕೆ ಅಡ್ಡಿಯಾಗಿ ಬಂದವರು ನನ್ನ ಕೋಪಕ್ಕೆ ಸುಟ್ಟು ಬೂದಿಯಾಗಿಬಿಡ್ತಾರೆ. ನನಗೊಂದು ಕ್ಯೂರಿಯಾಸಿಟಿ ಇದೆ, ಏನು ಗೊತ್ತಾ? ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿರೋ ಸೀಮಾನ ದತ್ತ ಒಪ್ಕೋತಾನ ಅಥವಾ ನಂಬಿಸಿ ಕುತ್ತಿಗೆ ಕೊಯ್ದು ಮದುವೆ ಆಗಿರೋ ನಿನ್ನನ್ನು ಒಪ್ಕೋತಾನ? ನಿನಗೇನು ಅನಿಸುತ್ತೆ ಅಂತ ಅವಳು ಕರಿಮಣಿಗೆ ಕೈ ಹಾಕೋಕೆ ಹೋಗ್ತಾಳೆ ಶರು. ಆಗ ದೃಷ್ಟಿ ಅವಳ ಕೈನ ಹಿಡ್ಕೊಂಡು, ನನ್ನ ತಾಳಿ ಮುಟ್ಟೋದಕ್ಕೆ ಬಂದು ತಕ್ಕ ಜಾಸ್ ಶಾಸ್ತಿನ ಮಾಡಿಸ್ಕೊಂಡಿದ್ದೀರಿ, ಮತ್ತಷ್ಟು ಅವಮಾನ ಮಾಡಿಸ್ಕೊಳ್ಳೋ ಆಸೆನ ನಿಮಗೆ ಅಂತಾಳೆ ಸೀಮಾ. ನಿನ್ನ ಗಂಡನೇ ಕಿತ್ಕೊಂಡ್ಮೇಲೆ ಅವನ ಕೋಪದಲ್ಲಿ ಕಟ್ಟಿ ತಾಳಿ ನಿಂತ್ಕೊಂಡು ನೀನೇನು ಮಾಡ್ತೀಯಾ ದತ್ತ? ಸೀಮಾನ ನಿನಗಿಂತ ಹೆಚ್ಚು ನೂರು ಪಟ್ಟು ಪ್ರೀತಿಸ್ತಾನೆ. ಅವನ ಕನಸಲ್ಲಿ ಮನಸ್ಸಲ್ಲಿ ಸೀಮಾನೇ ತುಂಬಿಕೊಂಡಿದ್ದಾಳೆ. ನಿನ್ನ ಅವಳ ಮಧ್ಯೆ ಆಯ್ಕೆ ಅಂತ ಬಂದರೆ ದತ್ತು ಅವಳನ್ನೇ ಆಯ್ಕೆ ಮಾಡ್ಕೊಳ್ಳೋದು. ನಿನ್ನನ್ನು ಮನೆಯಿಂದ ಆಚೆ ಕಳಿಸ್ತಾನೆ. ಪಾಟೀಲ್ ಮನೆ ಸೊಸೆಯಾಗಿ ಮೆರೆಯುವ ನಿನ್ನ ಟೈಮ್ ಮುಗೀತು ದೃಷ್ಟಿ, ಇನ್ನು ಮುಂದೆ ನಿನ್ನ ಜೀವನ ತುಂಬ ಕಷ್ಟ ಇದೆ ಅಂತ ಶರು ಹೋಗ್ತಾಳೆ. ದೃಷ್ಟಿ ಅಲ್ಲೇ ಕೂತ್ಕೊಂಡು ಅಳ್ತಾಳೆ. ಈಚೆ ದತ್ತ ಸಿಟ್ಟಿಂದ ರೂಮಿಗೆ ಬಂದು ನೀರನ್ನು ಕುಡಿತಾ ದೃಷ್ಟಿನ ನೋಡಿ, ನಿನ್ನ ಮುಖ ನೋಡ್ತಿದ್ರೆ ನನ್ನ ಟೆನ್ಷನ್ ದೂರ ಆಗುತ್ತೆ, ಮನಸ್ಸು ಒಂಥರ ಹಗುರಾಗುತ್ತೆ ಯಜಮಾನ್ತಿ ಅಂತ ಯೋಚನೆ ಮಾಡ್ತಾ ಚಾಪೆ ಮತ್ತು ಜಾಕೆಟ್ ದಿಂಬು ತಗೊಂಡು ದೃಷ್ಟಿ ಬರ್ತಿರೋದನ್ನು ನೋಡಿ ಯಜಮಾನ್ತಿ ನಿಂತ್ಕೊಂತ ಸರನ ಅವಳ ಕೈಗೆ ಕೊಟ್ಟು, ಇದು ನಿನಗೆ ಅಮ್ಮ ಕೊಟ್ಟಿದ್ದಲ್ವಾ ಅಂತಾನೆ. ಅದನ್ನು ತಗೊಂಡ ದೃಷ್ಟಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಿಮಗೆ ದಾರಿ ಗೊತ್ತಾಗಲಿ ಅಂತ ದೊಡ್ಡಮ್ಮವ್ರು ಕೊಟ್ಟು ಸರನ ಕಾಡಿನ ರಸ್ತೆಯಲ್ಲಿ ಹಾಕ್ಬಿಟ್ಟೆ ಅಂತಾಳೆ ದೃಷ್ಟಿ. ಅದು ತಪ್ಪಲ್ವಾ ಯಜಮಾನ್ತಿ, ಪ್ರೀತಿಯಿಂದ ಕೊಟ್ಟಿರೋದನ್ನು ಯಾರಾದರೂ ರಸ್ತೆಯಲ್ಲಿ ಬಿಸಾಕ್ತಾರಾ ಅಂತಾನೆ ದತ್ತ. ಆ ಸಮಯದಲ್ಲಿ ನನಗೇನು ಸರಿ ಅನಿಸುತ್ತೋ ಅದನ್ನು ನಾನು ಮಾಡಿದೆ, ದೊಡ್ಡಮ್ಮವರಿಗೆ ಅವಮಾನ ಮಾಡಬೇಕು ಅಂತಲ್ಲ, ನನ್ನಿಂದ ತಪ್ಪಾಗಿದ್ದರೆ ನನಗೆ ಏನಾದರೂ ಶಿಕ್ಷೆ ಕೊಡಿ ಅಂತಾಳೆ ದೃಷ್ಟಿ. ನಿನಗೆ ಶಿಕ್ಷೆ ಕೊಟ್ಟು ಎಲ್ಲರ ಕಣ್ಣಲ್ಲಿ ನಾನು ವಿಲನ್ ಆಗಲಿ ಅಂತಾನ ಅಂತಾನೆ ದತ್ತ. ಹಾಗಲ್ಲ, ಪ್ರೀತಿಯಿಂದ ಆಶೀರ್ವಾದ ಅನ್ನೋ ಕೊಟ್ಟಿದ್ದನ್ನು ನಾನು ಎಸ್ದಿದ್ದು ತಪ್ಪೇರಿ ಅಂತಾಳೆ ದೃಷ್ಟಿ. ಅಲ್ಲ, ಅಮ್ಮ ಪ್ರೀತಿಯಿಂದ ಆಶೀರ್ವಾದ ಮಾಡಿ ಕೊಟ್ಟಿದ್ದಕ್ಕೆ ನನಗೆ ದಾರಿ ಗೊತ್ತಾಗಲಿ ಅಂತ ನಿನಗೆ ಹಾಕೋಕ್ಕಾಗಿದ್ದು, ನೀನು ಮಾಡಿದ ತಪ್ಪಲ್ಲ, ಜಾಣತನದ ಕೆಲಸನೇ ಮಾಡಿದ್ಯಾ ಅಂತಾನೆ ದತ್ತ. Thanks ರೀ ಅಂತ, ಆದರೆ ಉಳಿದಿದ್ದು ಒಡವೆ ಎಲ್ಲಿ ಅಂತಾಳೆ ದೃಷ್ಟಿ. ಎಲ್ಲ ಕಬಾರ್ಡಲ್ಲಿ ಇಟ್ಟಿದ್ದೀನಿ ನೋಡ್ಕೊ ಅಂತಾನೆ ದತ್ತ. ಸರಿಯಾಗಿರುತ್ತೆ ಕಳ್ಳ ನೀವು ಅಂತ ದೃಷ್ಟಿ ಚಾಪೆನ ಎತ್ಕೊಳ್ಳುವಾಗ ಕೊಡು ನಾನು ಅಂತ ಹೇಳುವಾಗ ಅವಳು ಕೈ ತಾಗಿ ಇಬ್ಬರು ಹಾಗೆ ಒಬ್ರನ್ನೊಬ್ಬರು ನೋಡ್ತಾರೆ. ನಂತರ ಕೊಡು ಅಂತಾನೆ ದತ್ತ. ನಾನೇ ಹಾಸ್ಕೋತೀನಿ ಬಿಡಿ ಅಂತಾಳೆ ದೃಷ್ಟಿ. ನೀನು ಇಲ್ಲಿ ಮಲಗೋದು ಬೇಡ ಅಂತಾನೆ ದತ್ತ. ಯಾಕ್ರಿ, ಏನಾಯಿತು? ನನ್ನ ಮಾತಿನ ನಿಮ್ಗೇನಾದರೂ ಬೇಜಾರಾಯ್ತಾ? ಬೇರೆ ಏನೇ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ, ನಿಮ್ಮಿಂದ ದೂರ ಇರು ಅಂತ ಮಾತ್ರ ಹೇಳಬೇಡಿ ಅಂತಾಳೆ ದೃಷ್ಟಿ. ರೂಮಲ್ಲಿ ಇರಬೇಡ ಅಂತ ನಾನು ಹೇಳಲಿಲ್ಲ, ನೀನು ಕೆಳಗೆ ಮಲಗೋದು ಬೇಡ ಅಂತ ಹೇಳಿದ್ದು ನೋಡು, ನೀನು ಮಂಚದ ಮೇಲೆ ಮಲ್ಕೊ ಅಂತಾನೆ ದತ್ತ. ಆಗ ದೃಷ್ಟಿ ಖುಷಿಯಿಂದ ನಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.